ಬೆಳಗಾವಿಯ ಮಾಧ್ಯಮದವರಿಗೆ ಗೊತ್ತಿದ್ದಿರ್ತಕ್ಕಂಥದ್ದು ಏನಿಲ್ಲ. ಈ ಚಳವಳಿ ಆರಂಭವಾದಾಗಿಂದ ಇಲ್ಲಿವರೆಗೂ 2012ರ ಡಿಸೆಂಬರ್ 7ನೇ ತಾರೀಕಿಂದ ಇಲ್ಲಿವರೆಗೂ ಮೀಸಲಾತಿ ಹೋರಾಟದ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಬಹುತೇಕ ಈ ಕರ್ನಾಟಕದಲ್ಲಿ ಹೆಚ್ಚು ಗೊತ್ತಿರ್ತಕ್ಕಂಥದ್ದು ನಮ್ಮ ಬೆಳಗಾವಿ ಮಾಧ್ಯಮದವರಿಗೆ. ನಿಮ್ಮ ಮಾಧ್ಯಮದವರ ಸಹಕಾರದಿಂದನೇ ಬಹುತೇಕ ನಮ್ಮ ಹೋರಾಟ ಇವತ್ತು ರಾಜ್ಯ ಸರ್ಕಾರಕ್ಕೆ, ಈ ನಾಡಿನ ಎಲ್ಲ ಸಮುದಾಯಕ್ಕೆ Panchamasali ಗಳ ಮೀಸಲಾತಿ ಅನಿವಾರ್ಯತೆ ಎಷ್ಟಿದೆ ಅನ್ನೋಂಥದ್ದು ಅದು ಹೆಚ್ಚು ಗೊತ್ತಾಗಿರ್ತಕ್ಕಂಥದ್ದು ಬಹುತೇಕ ನಮ್ಮ ಪತ್ರಿಕಾ ರಂಗ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಸುದೀರ್ಘವಾಗಿರ್ತಕ್ಕಂಥ ಹೋರಾಟದ ಇತಿಹಾಸದಲ್ಲಿ Panchamasali ಗಳು ಎಂದೂ ಸಹ ನಾವು ಮೈ ಕೊಡ್ಕೊಂಡು ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ನಮ್ಮ ಸಮುದಾಯದ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿಯವರು ನಮ್ಮ ಹೋರಾಟಕ್ಕೆ ಕೊನೆಯ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಎಲ್ಲ ಲಿಂಗಾಯತ ಉಪಸಮುದಾಯಗಳಿಗೂ ಅನುಕೂಲ ಆಗೋ ರೀತಿಯಲ್ಲಿ 2D ಅನ್ನುವಂಥ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅದನ್ನು ಸ್ವಾಗತ ಮಾಡಿದೆವು, ಇಷ್ಟು ಹೋರಾಟಕ್ಕೆ ಇಷ್ಟಾರ ಸಿಗ್ತಿಲ್ಲ ಅಂತೇಳಿ. ಆದರೆ ಗೆಜೆಟ್ ನೋಟಿಫಿಕೇಷನ್ ಆಗಿ ಕೆಲವೇ ನಿಮಿಷಗಳಲ್ಲಿ ನೀತಿ ಸಮಿತಿ ಬಂದ ಕಾರಣಕ್ಕೆ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಹಕ್ಕನ್ನು ಮಂಡಿಸಬೇಕು, ಸರ್ಕಾರ ಯಾವುದೇ ಬದಲಾವಣೆ ಆಗಿರಲಿ ಮೀಸಲಾತಿ ಸಿಗೋವರೆಗೂ ಹೋರಾಟ ಅಂತೇಳಿ ಏನು ಕೂಡಲ ಸಂಗಮದಿಂದ ಪ್ರಮಾಣ ಮಾಡಿದ್ವಿ. ಈ ಸರ್ಕಾರಕ್ಕೂ ನಮ್ಮ ಹಕ್ಕನ್ನು ಮಂಡಿಸ್ಬೇಕಂತೇಳಿ ಮುಖ್ಯಮಂತ್ರಿಗಳ ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣವೇ AB Patil ಅಧ್ಯಕ್ಷತೆಯಲ್ಲಿ ಈ ನಮ್ಮ ವಿಜಯೇಂದ್ರ ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿನಯ್ ಕುಲಕರ್ಣಿ ಎಲ್ಲರೂ ಕೂಡ್ಕೊಂಡು ಹೋಗಿ ಮನವಿ ಮಾಡಿಕೊಂಡು, ನಿಮ್ಮ ಸರ್ಕಾರ ರಚನೆಯಲ್ಲಿ ಈ ಸಮಾಜದ ಆಶೀರ್ವಾದ ಇದೆ, ನಿಮ್ಮ ಅವಧಿಯಲ್ಲಿ ನ್ಯಾಯ ಕೊಡಬೇಕು ಅಂದಾಗ CM ಅವರು ಒಂದು ತಿಂಗಳು ಬಿಟ್ಟು ಮೀಟಿಂಗ್ ಕರಿತೀನಿ ಸ್ವಾಮೀಜಿ ಅಂದರು. ಒಂದು ತಿಂಗಳವರೆಗೆ ಕಾಯ್ದೆ ಮೀಟಿಂಗ್ ಕರಲಿಲ್ಲ. ಆಗ ನಾವು ಹೋರಾಟ ಶುರು ಮಾಡಿಬಿಟ್ವಿ. ಇಡೀ ರಾಜ್ಯದ 12 ಜಿಲ್ಲೆಗಳಲ್ಲಿ 9 ತಿಂಗಳ ಕಾಲ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ ಮಾಡಿದ್ವಿ. ಅಂದರೆ ಆರಂಭದಲ್ಲಿ ಸಾತ್ವಿಕ ಹೋರಾಟ ಮಾಡೋಣ, ಒಂದೇ ಸಲ ಉಗ್ರ ಹೋರಾಟ ಮಾಡೋದು ಬೇಡ ಅಂತೇಳಿ ಯಾವುದಕ್ಕೂ ನಮಗೆ ಸ್ಪಂದನೆ ಸಿಗಲಿಲ್ಲ. ಆಗ ಕೊನೆಯ ಗಳಿಗೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ಶಾಸಕರು ಇದೇ ವಿಧಾನಸಭಾ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಒತ್ತಡ ಹಾಕಿದರು, ಒಂದು ಸಭೆ ಕರೀರಿ ಅಂತೇಳಿ. ಸಭೆ ಕರೆದಾಗ ಮುಖ್ಯಮಂತ್ರಿ ಒಂದು ವಾರದಲ್ಲಿ ಮತ್ತೊಂದು ಸಭೆ ಕರಿತೀನಿ, ಯಾವ ಕಾರಣಕ್ಕೂ ನೀವು ಹೋರಾಟ ಮಾಡಬೇಡ್ರಿ ಅಂತ ಮನವಿ ಮಾಡಿಕೊಂಡ್ರು. ನಿಮ್ಮ ಮಾಧ್ಯಮದ ಸಮಕ್ಷಮದಲ್ಲಿ ಚೆನ್ನಮ್ಮ ಸರ್ಕಲ್ ಹೋರಾಟ ಮಾಡೋಕ್ಕೆ ಹೋಗಲಿಲ್ಲ. ಒಂದು ವಾರ ಆಗಲಿ 3 ತಿಂಗಳಾದ ಯಾವುದೂ ಸಭೆ ಕರೀಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಶಾಸಕರುಗಳೆಲ್ಲ ಮಾತಾಡಲಿ. ಹಿಂದಿನ ಸರ್ಕಾರದಲ್ಲಿ ಶಾಸಕರುಗಳು ನಮ್ಮ ಹತ್ರ ಬರ್ತಾಯಿದ್ರು, ಮುಖ್ಯಮಂತ್ರಿಗಳನ್ನು ಶಾಸಕ ಕರ್ಕೊಂಬಂದು ಮಾತಾಡ್ತಿದ್ರು. ನಾನೇ ಶಾಸಕರ ಮನೆಗೆ ಹೋಗಿ ಮಾತಾಡ್ರಪ್ಪ ಅಧಿವೇಶನದಲ್ಲಿ ಅಂತಂದರು, ಯಾರೂ ಮಾತಾಡಲಿಲ್ಲ. ಹೀಗಾಗಿ ಶಾಸಕರು ಮಾತಾಡಲಿಲ್ಲ. ನಮ್ಮ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಸಿಗದೇ ಇದ್ದಾಗ ಅನಿವಾರ್ಯವಾಗಿ ವಕೀಲರ ಮೂಲಕ ಪ್ರಯತ್ನ ಮಾಡೋಣ ತಿಳ್ಕೊಂಡು ಇದೇ ಬೆಳಗಾವಿಯಲ್ಲಿ ರಾಜ್ಯ ಮಟ್ಟದ ವಕೀಲರ ಸಮಾವೇಶ ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕಿದಾಗ ಮುಖ್ಯಮಂತ್ರಿ ನಮ್ಮನ್ನು ಮಾತುಕತೆ ಕರೆದಾಗ ಮುಖ್ಯಮಂತ್ರಿಗಳ ಮಾತುಕತೆಯಲ್ಲಿ ಸುಮಾರು ಸುದೀರ್ಘ 2 ತಾಸಿನ ಮಾತುಕತೆಯೊಳಗೆ 2A ಮೀಸಲಾತಿ ಬಗ್ಗೆ ಇಷ್ಟು ದಿನದೊಳಗೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಡ್ರಿ ಅಂದರೂ ಭರವಸೆ ಕೊಡಲಿಲ್ಲ. ಹಿಂದಿನ ಸರ್ಕಾರ 2D ಮೀಸಲಾತಿಯನ್ನು ಅನುಷ್ಠಾನ ಕೊಡ್ರಿ ಅಂದರೂ ಅದನ್ನು ಸಹ ಭರವಸೆ ಕೊಡಲಿಲ್ಲ. ಕೊನೆ ಪಕ್ಷ ಸೆಂಟ್ರಲ್ OBCಗೆ ಯಾವುದೇ ಕಾನೂನು ಅಡೆತಡೆ ಇಲ್ಲದೇ ಕೇಂದ್ರ OBC ಮೀಸಲಾತಿಗೆ ಎಲ್ಲ ಲಿಂಗಾಯತ ಒಳಪಂಗಡಗಳಲ್ಲಿ ಶಿಫಾರಸು ಮಾಡಿರಿ ಅಂತಂದರು, ಅದಕ್ಕೂ ಸಮಯ ನಿಗದಿ ಮಾಡಲಿಲ್ಲ. ಹೀಗಾಗಿ ನಮಗೆಲ್ಲ ಮನಸ್ಸಿಗೆ ಬೇಜಾರಾಯಿತು.
ಇನ್ನು ನಾವು ಹೋರಾಟವನ್ನು ಉಗ್ರ ಮಾಡಲೇಬೇಕು. ಹೆಂಗೋ ಬೆಳಗಾವಿ ಅಧಿವೇಶನ ಶುರುವಾಗುತ್ತೆ. ಅಧಿವೇಶನದಲ್ಲಿ ಎಲ್ಲ ಲಕ್ಷಾಂತರ ಪಂಚಮಸಾಲಿಗಳು ಸುಮಾರು 10,000ಕ್ಕಿಂತ ಹೆಚ್ಚು ವಕೀಲರ ಮುಂದಾಳತ್ವದಲ್ಲಿ 5,000ಕ್ಕಿಂತ ಹೆಚ್ಚು ರೈತರ ಟ್ರ್ಯಾಕ್ಟರಿ ರ್ಯಾಲಿ ಮೂಲಕವಾಗಿ ನಮ್ಮ ಹಕ್ಕನ್ನು ನಾವು ಕೇಳೋಣ. ಸರ್ಕಾರ ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ, ಸರ್ಕಾರ ಮಾಡಿರ್ತಕ್ಕಂಥ ಅಸಡ್ಡೆ ಇದೆಲ್ಲವನ್ನು ಹೊಂದ್ಕೊಂಡು ನಮ್ಮ ಹಕ್ಕನ್ನು ಕೇಳೋ ದೃಷ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋಣ ಅಂತ ತಿಳ್ಕೊಂಡು ಡಿಸೆಂಬರ್ 10ನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ನಾವು ಇಡೀ ರಾಜ್ಯಾದ್ಯಂತ ಪಂಚಮಸಾಲಿಗಳು, ಮಲೆಗೌಡರು, ದೀಕ್ಷಾ ಲಿಂಗಾಯತರು, ಗೌಡ ಲಿಂಗಾಯತರು ಎಲ್ಲರೂ ಕೂಡಿಕೊಂಡು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮೂಲಕವಾಗಿ ನಮ್ಮ ಹಕ್ಕನ್ನು ಕೇಳುವಂತಹ ನಮ್ಮ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂಥ ಹೋರಾಟಕ್ಕೆ ಈಗಾಗಲೇ ರಾಜ್ಯಾದ್ಯಂತ ಕರೆ ಕೊಡಲಾಗಿದೆ. ರಾಜ್ಯಾದ್ಯಂತ ಜನರ ಸ್ವಯಂ ಸ್ಫೂರ್ತಿಯಿಂದ ಈ ಹೋರಾಟಕ್ಕೆ ಇವತ್ತು ಬರಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಇದರ ನಡುವೆ ಸರ್ಕಾರ ನಮ್ಮ ಸಮಾಜ ಜೊತೆಯಲ್ಲಿ ಮುಕ್ತವಾಗಿರ್ತಕ್ಕಂಥ ಹೋರಾಟಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಹೋರಾಟವನ್ನು ಈಗ ಮಾಡ್ತಾಯಿಲ್ಲ. ಯಾವಾಗ ಸುವರ್ಣ ವಿಧಾನಸೌಧ ಸ್ಥಾಪನೆ ಆಯಿತು ಅವಾಗಿಂದ ಹೋರಾಟ ಮಾಡ್ತಾ ಬಂದೇವಿ. 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಅವಾಗ ಸಚಿವರು ಸಿ.ಸಿ. ಪಾಟೀಲ್ ಇದ್ದರು, ನಿರಾಣಿ ಅವರಿದ್ದರು, ಹಿರಣ್ಯ ಕಡಾಡಿ ಅವರು ಮುಂದಾಳತ್ವ ವಹಿಸ್ಕೊಂಡಿದ್ರು. ಆ ಸಂದರ್ಭ ಎ.ಬಿ. ಪಾಟೀಲ್ ಇದ್ದರು. ಅದಾದ ನಂತರ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗೂ ಸಹ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಕೈಗೊಂಡಿರ್ತಕ್ಕಂಥದ್ದು ನಿಮ್ಮ ಎದುರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಾದ ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೂ ಸುಮಾರು 20 ಲಕ್ಷ ಮಂದಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟ ಮಾಡಿದ್ದು ತಮ್ಮ ಎದುರಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ಪ್ರಕಾರವಾಗಿ Siddaramaiah ನವ್ರ ಸರ್ಕಾರ ಎಲ್ಲೇ ಒಂದು ಕಡೆ ಈ ಸಮಾಜದ ಮೀಸಲಾತಿ ಹೋರಾಟಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ, ಕರೆದು ಮಾತಾಡ್ತಾ ಇಲ್ಲ. ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ನಿರಂತರ ಮೀಟಿಂಗ್ ಮಾಡ್ತಾಯಿದ್ರು, ಚರ್ಚೆ ಮಾಡ್ತಾಯಿದ್ರು, ಆ ಸ್ಪಂದನೆ ಸಿಗ್ತಿರೋ ಕಾರಣಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ವಿಧಾನಸೌಧ ಮುತ್ತಿಗೆ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ತಯಾರು ಮಾಡ್ಕೊಳ್ಳಾಗಿದೆ.